ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಕಡೆ ದೃಷ್ಟಿನ ಕಾಯ್ತಾ ಇರ್ಬೇಕಾದ್ರೆ ದತ್ತ ಅಂತೂ ಫುಲ್ ಕೋಪ ಮಾಡ್ಕೊಂಡಿರ್ತಾನೆ. ಅವಾಗ ಅವ್ರ ಅಮ್ಮ ಹಬ್ಬಕ್ಕ ಕೂಡ ಬಂದ್ಬಿಟ್ಟು, ದತ್ತು ಎಲ್ಲೋ ದೃಷ್ಟಿ, ದೃಷ್ಟಿನೇ ಕಾಣ್ತಾ ಇಲ್ಲ, ಇಷ್ಟೊತ್ತಿಗೆ ಅವಳು ಬಂದಿದ್ರೆ ಪ್ರೋಗ್ರಾಮ್ ಕೂಡ ಶುರು ಮಾಡ್ಬೋದಿತ್ತು ಅಂದಿದ ತಕ್ಷಣ, ಅಮ್ಮ ಇನ್ನೊಂದ್ ಸ್ವಲ್ಪ ಹೊತ್ತು ಅಮ್ಮ, ಬಜರಂಗಿ ಅವಳನ್ನ ಕರ್ಕೊಂಡ್ ಬರಕ್ ಹೋಗಿದ್ದೇನೆ, ಬೇಗ ಬರ್ತಾನೆ ಅಂತ ಇಲ್ಲಿ ಅವ್ರ ಅಮ್ಮನೂ ಕೂಡ ಸಮಾಧಾನ ಮಾಡ್ತಾ ಇರ್ಬೇಕಾದ್ರೆ ದತ್ತ ಅಂತೂ ಫುಲ್ ಕೋಪ ಮಾಡ್ಕೊಂಡಿರ್ತಾನೆ. ಅದನ್ನ ನೋಡ್ಬಿಟ್ಟು ದತ್ತ ಮುಖದಲ್ಲಿ ತುಂಬಾನೇ ಕೋಪ ಕಾಣ್ತಿರ್ಬೇಕು ಅಲ್ವಾ ಅಂತ ಹೇಮನ ಶರಾವತಿ ಕೇಳಿದ ತಕ್ಷಣ, ಅಕ್ಕ ಬರೀ ದತ್ತ ಮುಖದಲ್ಲಿ ಕೋಪ ಅಷ್ಟೇ ಅಷ್ಟೇ ಅಲ್ಲ ಕಣೆ, ಬೆಂಕಿ ಬೆಂಕಿ ಕಾಣ್ತಾ ಇದೆ ಅಂತ ಹೇಮ ಹೇಳಿದ ತಕ್ಷಣ, ಈ ಕಡೆ ನೀನ್ ಇವತ್ ಮಾಡಿರೋ ಕೆಲ್ಸಕ್ಕೆ ನನ್ಗಂತೂ ಫುಲ್ ಖುಷಿ ಆಗ್ತಾ ಇದೆ, ನೋಡ್ತಾ ಇರೋ ದೃಷ್ಟಿ ಇವತ್ತು ಮನೆಯಿಂದ ಆಚೆ ಹೋಗೇ ಹೋಗ್ತಾಳೆ, ಅವಳಿಗೆ ಇವತ್ತು ನಮ್ಮ ಮನೆಯಲ್ಲಿ ಕೊನೆ ದಿನ ಅಂತ ನೇತ್ರ ಕೂಡ ಹೇಳಿ ನಗ್ತಾ ಇರ್ಬೇಕಾದ್ರೆ ಈ ಕಡೆ ಬಜರಂಗಿ ಸೈಲೆಂಟ್ ಇಬ್ರು ಕೂಡ ಇಲ್ಲಿ ದೃಷ್ಟಿನ ಹುಡುಕ್ತಾ ಇರ್ತಾರೆ. ಅಲ್ಲ, ಈ ದೃಷ್ಟಿ ನನ್ನ ಹತ್ರ ಬಂದ್ಬಿಟ್ಟು ದತ್ತಾಬಾಯಿ ಸ್ಟೇಜ್ ಪಕ್ಕನೇ ಇರೋ ಕೇಳಿದಾರೆ, ಕರ್ದಿದ ತಕ್ಷಣ ನಾನು ಸ್ಟೇಜ್ ಮೇಲೆ ಹೋಗ್ಬೇಕು ಅಂತ ಅಷ್ಟೆಲ್ಲ ಖುಷಿಯಾಗಿದ್ಲು, ಅಷ್ಟೆಲ್ಲ ಒದ್ದಾಡ್ತಾ ಇದ್ಲು, ಇವಾಗ ನೋಡಿದ್ರೆ ಅವಳೇ ಕಾಣ್ತಾ ಇಲ್ಲ, ಎಲ್ಲೋದ್ಲು ಅಂತ ಬಜರಂಗಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಈ ಕಡೆ ಪಾಪ ದೃಷ್ಟಿ ಕೂಡ ಅಳ್ತಾ, ಯಾರಾದ್ರೂ ಇದ್ರೆ ಕಾಪಾಡಿ, ನಾನು ಒಳಗಡೆ ಇದ್ದೀನಿ, ಪ್ಲೀಸ್ ಡೋರ್ ಓಪನ್ ಮಾಡಿ ಅಂತ ದೃಷ್ಟಿ ಅಂತೂ ಪಾಪ ಕೂಗಿ ಕೂಗಿ ಫುಲ್ ಸುಸ್ತಾಗಿರ್ತಾಳೆ. ಅದೇ ಟೈಮಿಗೆ ಅವ್ರ ಅಕ್ಕ ಸೀಮಾ ಕೂಡ ಅಲ್ಲಿ ದೇವಸ್ಥಾನದೊಳಗೆ ಬಿಟ್ಟಿಲ್ಲ ಅಂತ ಈ ಕಡೆ ಊಟ ಹುಡ್ಕೊಂಡು ದೇವಸ್ಥಾನದ ಹಿಂದೆ ಬರ್ತಾ ಇರ್ತಾಳೆ. ಬರ್ತಾ ಇರ್ಬೇಕಾದ್ರೆ ಇಲ್ಲಿ ದೃಷ್ಟಿ ಕೂಡ ಕೂಗೋ ಸೌಂಡ್ ನ ಕೇಳಿಸ್ಕೊಂಡ್ಬಿಟ್ಟು ಅವಳು ಕೂಡ ದೃಷ್ಟಿ ಹತ್ರ ಬರ್ತಾಳೆ. ಅವಾಗ ದೃಷ್ಟಿ ಅವ್ರನ್ನ ನೋಡ್ಬಿಟ್ಟು ಫುಲ್ ಖುಷಿ ಆಗ್ಬಿಡ್ತಾಳೆ. ಆದ್ರೆ ದೃಷ್ಟಿಗೆ ಇಲ್ಲಿ ಅವ್ರ ಅಕ್ಕ ಅಂತ ಗೊತ್ತೇ ಆಗೋದಿಲ್ಲ. ಅಕ್ಕ ಪ್ಲೀಸ್ ಅಕ್ಕ, ಹೇಗಾದ್ರೂ ಮಾಡಿ ಡೋರ್ನ ಓಪನ್ ಮಾಡಿ ಅಕ್ಕ, ನಾನ್ ಬೇಗ ಅಲ್ಲಿ ಸ್ಟೇಜ್ ಹತ್ರ ಹೋಗ್ಬೇಕು, ಇಲ್ಲ ಅಂದ್ರೆ ನನ್ ಗಂಡ ನನ್ನನ್ನ ಸಾಯಿಸ್ಬಿಡ್ತಾರೆ, ಅಕ್ಕ ಪ್ಲೀಸ್ ಅಕ್ಕ ಡೋರ್ ಓಪನ್ ಮಾಡಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಸೀಮಾ ಕೂಡ ಡೋರ್ ಲಾಕ್ ನ ನೋಡ್ತಾ ಇರ್ತಾಳೆ. ಅಕ್ಕ ಏನ್ ನೋಡ್ತಾ ಇದ್ದೀರಾ, ಓಪನ್ ಮಾಡಿ ಅಂತ ದೃಷ್ಟಿ ಹೇಳಿದ ತಕ್ಷಣ ಸೀಮಾ ಇಲ್ಲಿ ದತ್ತ ಕೋಪ ಮಾಡ್ಕೊಳೋ ಟೈಮ್ಗೆನೆ ಡೋರ್ ನ ಓಪನ್ ಮಾಡ್ಬಿಡ್ತಾಳೆ. ಅವಾಗ ದೃಷ್ಟಿ ಅಂತೂ ಯಾರು ಏನು ಅಂತ ನೋಡ್ದೇನೆ, ಅಕ್ಕ ನಿಮ್ಮಿಂದ ತುಂಬಾನೇ ಸಹಾಯ ಆಯ್ತು, thank you so much ಅಂತ ಹೇಳ್ಬಿಟ್ಟು ದೃಷ್ಟಿ ಅಲ್ಲಿದ್ದ ಓಡ್ಬಿಟ್ಟು ದೇವಸ್ಥಾನಕ್ಕೆ ಬಂದೇ ಬಿಡ್ತಾಳೆ. ಇನ್ನ ದತ್ತ ಕೂಡ ದೃಷ್ಟಿನ ನೋಡ್ಬಿಟ್ಟು ಸಮಾಧಾನ ಮಾಡ್ಕೊಳ್ತಾನೆ. ಆದ್ರೆ ಶರಾವತಿ ಅಂತ ಈ ಕಡೆ ದೃಷ್ಟಿ ಕತೆ ಮುಗ್ದೇ ಹೋಯ್ತು ಅಂದಿದ ತಕ್ಷಣ ದೃಷ್ಟಿ ಬಂದಿರೋದ್ನ ಎಲ್ಲಾ ಜನಗಳು ನೋಡ್ಬಿಟ್ಟು, ಓ ಇವರೇ ಇರ್ಬೇಕು ಅಬ್ಬಕ್ಕ ರಾಣಿ ಸೊಸೆ ಅಂತ ಮಾತಾಡ್ತಾ ಇರ್ತಾರೆ. ಅವಾಗ ಶರಾವತಿ, ಹೇಮ, ನೇತ್ರ ಎಲ್ಲರೂ ಕೂಡ ತಿರುಗಿ ನೋಡಿದಾಗ ದೃಷ್ಟಿ ಅಲ್ಲಿಗೆ ಬಂದಿರ್ತಾಳೆ. ಇದು ಹೇಗ್ ಸಾಧ್ಯ, ಅವಳನ್ನ ಯಾರ್ ಕಾಪಾಡಿದ್ದು ಅಂತ ಹೇಮ ಹೇಳಿದ ತಕ್ಷಣ ಈ ಕಡೆ ಶರಾವತಿ ಕೂಡ ಕೋಪ ಮಾಡ್ಕೊಂಡು, ಮುಗ್ದೆ ಹೋಯ್ತು, ನಾನು ಹೇಳಿರ್ಲಿಲ್ವಾ, ನೀನು ನಾನು ಹೇಳಿರೋ ಕೆಲ್ಸ ಬಿಟ್ಟು ಬೇರೆ ಕೆಲ್ಸ ಮಾಡಿದೀಯ ಅಂತ ನೋಡು, ಇವಾಗ ನಿನ್ನ ಆಪತ್ತು ನಿನ್ನನ್ನೇ ಹುಡ್ಕೊಂಡ್ ಬಂದಿದೆ ಅಂತ ಶರಾವತಿ ಅಂತೂ ಫುಲ್ ಕೋಪ ಮಾಡ್ಕೊಂಡ್ ಬಿಡ್ತಾಳೆ. ಇನ್ನು ದೃಷ್ಟಿ ಬಂದಿರೋದ್ನ ಅಬ್ಬಕ್ಕ ಅವರು ನೋಡ್ಬಿಟ್ಟು ದತ್ತ ಪ್ರೋಗ್ರಾಮ್ ನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಬಾ ಅಂತ ದೃಷ್ಟಿನ ಕರೀತಾರೆ. ದೃಷ್ಟಿ ಕೂಡ ಸ್ಟೇಜ್ ಮೇಲೆ ಬರ್ತಾಳೆ. ಬಂದಿದ ತಕ್ಷಣ ದತ್ತ ಅಂತೂ ಫುಲ್ ಕೋಪ ಮಾಡ್ಕೊಂಡು ದೃಷ್ಟಿನೇ ನೋಡ್ತಾ ಇರ್ತಾನೆ. ಆದ್ರೆ ದೃಷ್ಟಿಗೆ ಗೊತ್ತು ಇಲ್ಲಿ ದತ್ತ ಬಾಯಿಗೆ ಕೋಪ ಬಂದಿರುತ್ತೆ ಅಂತ. ಅವ್ರು ಅಷ್ಟೆಲ್ಲ ಹೇಳಿದ್ರು ಕೂಡ ನಾನು ಇಷ್ಟು ತಡವಾಗಿ ಬಂದಿದ್ದೀನಿ ಅಂದ್ರೆ ಪಕ್ಕ ಅವರು ನನ್ ಮೇಲೆ ಕೋಪ ಮಾಡ್ಕೊಂಡಿರ್ತಾರೆ ಅಂತ ದೃಷ್ಟಿ ಇಲ್ಲಿ ಪ್ರೋಗ್ರಾಮ್ ನಡೆಯುವಾಗ ತುಂಬಾನೇ ಸುಸ್ತಾಗಿರ್ತಾಳೆ. ಅದನ್ನ ಚೆನ್ನಮ್ಮ ಕೂಡ ನೋಡ್ಬಿಟ್ಟು ದೃಷ್ಟಿ ಯಾಕೆ ಇಷ್ಟೊಂದು ಸುಸ್ತಾಗಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಪ್ರೋಗ್ರಾಮ್ ಕೂಡ ಶುರುವಾಗಿ ಇಲ್ಲಿ ದೃಷ್ಟಿನೇ ಪಾಟೀಲ್ ಮನೆ ಸೊಸೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ಫುಲ್ ಖುಷಿಯಾಗಿರ್ತಾರೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.